ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇವತ್ತು ನಾವು ಹಿಂದೂ ಪದ್ಧತಿಯ ಮಹತ್ವವನ್ನು ತಿಳಿಯೋಣ. ಹಿಂದೂ ಧರ್ಮವು ಜಗತ್ತಿನ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಧರ್ಮವಲ್ಲ, ಬದಲಾಗಿ ಒಂದು ಜೀವನ ಪದ್ಧತಿಯಾಗಿದೆ. ಸಹಿಷ್ಣುತೆ, ವೈವಿಧ್ಯತೆ ಮತ್ತು ಆತ್ಮಜ್ಞಾನವೇ ಹಿಂದೂ ಪದ್ಧತಿಯ ಪ್ರಮುಖ ಲಕ್ಷಣಗಳು. ಹಿಂದೂ ಧರ್ಮದಲ್ಲಿ ಅನೇಕ ದೇವತೆಗಳಿದ್ದರೂ ಅವೆಲ್ಲವೂ ಒಂದೇ ಪರಮಾತ್ಮನ ವಿಭಿನ್ನ ರೂಪಗಳು ಎಂಬ ನಂಬಿಕೆಯಿದೆ. ಇದರಿಂದ ಎಲ್ಲರ ನಂಬಿಕೆಗಳಿಗೂ ಗೌರವ ನೀಡಲಾಗುತ್ತದೆ. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎಂಬ ತತ್ವವು ಸತ್ಯ ಒಂದೇ, ಆದರೆ ಅದನ್ನು ತಿಳಿಯುವ ಮಾರ್ಗಗಳು ಅನೇಕವೆಂದು ಹೇಳುತ್ತದೆ. ಕರ್ಮ, ಧರ್ಮ, ಪುನರ್ಜನ್ಮ ಮತ್ತು ಮೋಕ್ಷ ಎಂಬ ತತ್ವಗಳು ಹಿಂದೂ ಧರ್ಮದ ಆಧಾರ ಸ್ತಂಭಗಳಾಗಿವೆ. ಒಬ್ಬ ವ್ಯಕ್ತಿ ತನ್ನ ಕರ್ಮಗಳ ಮೂಲಕ ಜೀವನವನ್ನು ರೂಪಿಸಿಕೊಳ್ಳುತ್ತಾನೆ ಎಂಬ ಕಲ್ಪನೆ ಮಾನವನಿಗೆ ಜವಾಬ್ದಾರಿಯನ್ನು ಕಲಿಸುತ್ತದೆ. ಧರ್ಮ ಎಂದರೆ ಸತ್ಯ, ನ್ಯಾಯ ಮತ್ತು ಸತ್ಕಾರ್ಯಗಳ ಮಾರ್ಗವನ್ನು ಅನುಸರಿಸುವುದು. ಹಿಂದೂ ಧರ್ಮ ಪದ್ಧತಿಯಲ್ಲಿ ಯೋಗ, ಧ್ಯಾನ ಮತ್ತು ಆಯುರ್ವೇದದಂತಹ ವಿಜ್ಞಾನಪೂರ್ಣ ಪದ್ಧತಿಗಳನ್ನು ಜಗತ್ತಿಗೆ ನೀಡಿದೆ. ಇವು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಲು ಸಹಾಯಕವಾಗಿವೆ. ಜೊತೆಗೆ ಪ್ರಕೃತಿಯನ್ನು ದೇವರ ರೂಪವಾಗಿ ಕಾಣುವ ದೃಷ್ಟಿಕೋನವು ಪರಿಸರ ಸಂರಕ್ಷಣೆಯ ಸಂದೇಶವನ್ನು ನೀಡುತ್ತದೆ. ಇದಲ್ಲದೆ ಹಿಂದೂ ಧರ್ಮ ಪದ್ಧತಿಯು ಎಲ್ಲಾ ಧರ್ಮಗಳಿಗಿಂತ ಶ್ರೇಷ್ಠ ಎಂಬುದು ಒಂದು ವೈಯಕ್ತಿಕ ನಂಬಿಕೆಯಾಗಿದೆ. ಇದು ಹಿಂದೂ ಧರ್ಮ ಪದ್ಧತಿ ಎಲ್ಲಾ ಧರ್ಮಗಳಿಗೂ ಗೌರವ ನೀಡುವ ಸಹಿಷ್ಣು ಧರ್ಮವಾಗಿದೆ. ಯಾರ ಮೇಲೂ ತನ್ನ ನಂಬಿಕೆಯನ್ನು ಬಲವಂತವಾಗಿ ಹೇರದೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮಾರ್ಗದಲ್ಲಿ ದೇವರನ್ನು ಅರಿಯಬಹುದು. ನಾನು ಸರಿ, ನೀವು ಸರಿ ತತ್ವ ಹಿಂದೂ ಧರ್ಮವು ಎಲ್ಲಾ ಧರ್ಮಗಳನ್ನು ಸತ್ಯವೆಂದು ಸ್ವೀಕರಿಸುವ ವಿಶಾಲ ಮನೋಭಾವವನ್ನು ಹೊಂದಿದೆ. ಹಿಂದೂ ಧರ್ಮ ಪದ್ಧತಿ ಕೇವಲ ಪೂಜಾ ವಿಧಿ ವಿಧಾನಗಳಲ್ಲದೆ ಮಾನವನ ಸಂಪೂರ್ಣ ಜೀವನವನ್ನು ಮಾರ್ಗದರ್ಶಿಸುವ ಧರ್ಮವಾಗಿದೆ. ಕರ್ಮ, ಧರ್ಮ, ಯೋಗ, ಧ್ಯಾನ ಮತ್ತು ಸಹಿಷ್ಣುತೆಗಳ ಮೂಲಕ ವ್ಯಕ್ತಿಯನ್ನು ಆತ್ಮಶುದ್ಧಿಯ ಕಡೆಗೆ ನಡೆಸುತ್ತದೆ. ಎಲ್ಲಾ ಧರ್ಮಗಳಿಗೂ ಗೌರವ ನೀಡುತ್ತಾ ಸತ್ಯ ಮತ್ತು ಶಾಂತಿಯ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸುವುದೇ ಹಿಂದೂ ಧರ್ಮದ ಮಹತ್ವವಾಗಿದೆ. ಈ ವಿಶಾಲ ಚಿಂತನೆ ಮತ್ತು ಮಾನವೀಯ ಮೌಲ್ಯಗಳ ಕಾರಣದಿಂದ ಹಿಂದೂ ಧರ್ಮ ಪದ್ಧತಿ ವಿಶೇಷ ಹಾಗೂ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಸವಾಲ್.